ಸ್ನೇಹಿತರೆ, ಜೂನ್ 11ನೇ ತಾರೀಕು ಪೌರ್ಣಮಿ ಇದೆ. ವಿಶೇಷವಾದಂಥ ಪೌರ್ಣಮಿ, ಶಕ್ತಿಯುತವಾದಂಥ ಪೌರ್ಣಮಿ. ಸ್ನೇಹಿತರೆ, ಶತ್ರುಗಳನ್ನು ನಿವಾರಣೆ ಮಾಡಿಕೊಳ್ಬೇಕು, ಶತ್ರುಗಳು ನಿಮ್ಮ ತಂಟೆಗೆ ಬರಬಾರ್ದು ಅಂತಂದರೆ ನಾನಿವತ್ತು 3 ನಿಂಬೆಹಣ್ಣಿನ ಪರಿಹಾರವನ್ನು ತಿಳಿಸ್ಕೊಡ್ತಾ ಇದ್ದೀನಿ ಸ್ನೇಹಿತರೆ. ಶತ್ರುಗಳು ಅನ್ನೋದು ನಮಗೆ ಹೇಗೆ ಉಟ್ಕೊತಾರೆ ಅನ್ನೋದೇ ಗೊತ್ತಾಗೋದಿಲ್ಲ. ಕಾರಣವಿಲ್ಲದೆ ಶತ್ರುಗಳು ಉಟ್ಕೊಂಡ್ಬಿಡ್ತಾರೆ. ಕೆಲಸ ಮಾಡುವಂಥ ಜಾಗದಲ್ಲಿ ಶತ್ರುಗಳು ಉಟ್ಕೋತಾರೆ, ಮನೆಯ ಅಕ್ಕಪಕ್ಕದಲ್ಲಿ ಶತ್ರು ಉಟ್ಕೋತಾರೆ, ಕುಟುಂಬದಲ್ಲಿ ಶತ್ರು ಉಟ್ಕೋತಾರೆ. ಕಾರಣವಿಲ್ಲದೆ ಶತ್ರುಗಳು ಕೆಲವೊಮ್ಮೆ ಉಟ್ಕೊಂಡ್ಬಿಡ್ತಾರೆ. ನಿಮ್ಮ ಏಳಿಗೆಯನ್ನು ಸಹಿಸೋಕ್ಕಾಗದೆ ನಿಮ್ಮನ್ನು ಶತ್ರುಗಳ ಥರ ನೋಡೋದು ಕೂಡ ಇರುತ್ತೆ ಸ್ನೇಹಿತರೆ. ಶತ್ರು ಬಾಧೆ ಅನ್ನೋದು ನಮ್ಮ ದಿನದಿಂದ ದಿನಕ್ಕೆ ನಮಗೆ ಮಾನಸಿಕ ಹಿಂಸೆಯನ್ನು ಕೊಡ್ತಾ ಇರುತ್ತೆ. ಯಾವ ಕ್ಷಣದಲ್ಲಿ ಏನು ಮಾಡಿಬಿಡ್ತಾರೋ, ನಮಗೇನಾದರೂ ಸಮಸ್ಯೆ ಬಂತು ಅಂದರೆ ಈ ಶತ್ರುಗಳೇ ನಮಗೆ ಈ ರೀತಿ ಮಾಡಿಬಿಟ್ಟಿದ್ದಾರೋ ಏನೋ, ಅದಕ್ಕೆ ನಮಗೆ ಹೀಗಾಯಿತು, ಇನ್ನೂ ಒಂದಷ್ಟು ಮಟ್ಟಕ್ಕೆ ಮೀರಿ ಹೋಗ್ಬಿಟ್ಟು ಕೊಲೆ ಅಂತೆ, ಸುಲಿಗೆ ಅಂತೆ, ಒಡೆದಾಟ ಅಂತೆ, ಪೊಲೀಸ್ ಸ್ಟೇಷನ್, ಕಚೇರಿ, ಕೋರ್ಟು, ಅದು ಇದು, ಜೀವನದ ನೆಮ್ಮದಿಯನ್ನು ಈ ಶತ್ರುಗಳು ಕಿತ್ಕೊಂಡ್ಬಿಡ್ತಾರೆ ಸ್ನೇಹಿತರೆ. ಶತ್ರುಗಳು ಅನ್ನೋದು ನಮ್ಮ ಬದುಕಲ್ಲಿ ಇರಲೇಬಾರ್ದು. ಶತ್ರು ವಿನಾಶ ತಂತ್ರ ಅಂತಲೇ ಹೇಳ್ಬೋದು ಸ್ನೇಹಿತರೆ. ಶತ್ರು ನಿಮ್ಮ ತಂಟೆಗೆ ಬರದಂತೆ ನೀವು ಮಾಡ್ಕೊಳ್ಬೇಕಾಗಿರುವಂಥ ಪರಿಹಾರ ಸ್ನೇಹಿತರೆ. ಈ ಪರಿಹಾರವನ್ನು ಅಮಾವಾಸ್ಯೆ ದಿನ, ಪೌರ್ಣಮಿ ದಿನ, 2 ದಿನ ಕೂಡ ನೀವು ಮಾಡ್ಕೊಂಡ್ರಿ ಅಂದರೆ 100% ನಿಮ್ಮ ಶತ್ರುಗಳು ನಿಮ್ಮ ಕಡೆ ತಿರುಗಿಯೂ ಮಲಗೋದಿಲ್ಲ. ನಿಮ್ಮನ್ನು ನೋಡಿ ನೋಡದೇ ಇರೋ ಥರ ಹೋಗ್ಬಿಡ್ತಾರೆ. ನಿಮ್ಮ ಸಹವಾಸವೇ ಬೇಡ ಅಂತ ಅವರ ಮನಸ್ಥಿತಿ ಬದಲಾಗ್ಬಿಡುತ್ತೆ ಸ್ನೇಹಿತರೆ. ಅಂತಹ ಒಂದು ಅದ್ಭುತವಾದಂತಹ ಒಂದು ಪರಿಹಾರ ಸ್ನೇಹಿತರೆ. ಇದು ಕೂಡ ರಹಸ್ಯ ಪರಿಹಾರ ಶಾಸ್ತ್ರದಲ್ಲಿ ತಿಳಿಸ್ಕೊಟ್ಟಿರುವಂಥ ಪರಿಹಾರ. ಅನೇಕ ರೀತಿಯಲ್ಲಿ ಪ್ರಯೋಗಗಳನ್ನು ಮಾಡಿ ಈ ಒಂದು ಪರಿಹಾರವನ್ನು ನಮಗೆ ಕಂಡುಕೊಟ್ಟಿದ್ದಾರೆ. ಅದ್ಭುತವಾಗಿ ಈ ಪರಿಹಾರ ನಮಗೆ ಫಲವನ್ನು ಕೊಡುತ್ತೆ. ಧೈರ್ಯವಾಗಿ ಮಾಡ್ಕೊಳ್ಬೋದು. ಏನೋ ನಾವು ಈ ನಿಂಬೆ ಹಣ್ಣಿನಿಂದ ಮಾಡ್ಕೊಳ್ತಾ ಇದ್ದೀವಿ ಪರಿಹಾರವನ್ನು, ಇದು ಮಾಡ್ಕೊಳ್ಳೋದ್ರಿಂದ ನಮಗೇನಾದರೂ ಸಮಸ್ಯೆಗಳು ಉಂಟಾಗ್ಬಿಡುತ್ತೇನೋ ಅನ್ನೋ ಒಂದು ಭಯಭೀತಿ ಒಂದಷ್ಟು ಜನರಿಗೆ ಇದ್ದೇ ಇರುತ್ತೆ. ಆದರೆ ಈ ಪರಿಹಾರವನ್ನು ನೀವು ಮಾಡ್ಕೊಳ್ಳೋದ್ರಿಂದ ಯಾವುದೇ ರೀತಿ ಸಮಸ್ಯೆ ಆಗೋದಿಲ್ಲ. ಈ ಪರಿಹಾರವನ್ನು ಅಂದರೆ ನಮಗೆ ಬಂದಿರುವ ಕಷ್ಟಗಳನ್ನು ನಾವು ಪರಿಹರಿಸ್ಕೊಳ್ಬೇಕು, ನಮ್ಮ ಜೀವನನ ನಾವು ನೆಮ್ಮದಿಗೆ ತಂದುಕೊಳ್ಬೇಕು ಅಂದರೆ ಒಂದಷ್ಟು ಪರಿಹಾರ ನಾವು ಮಾಡ್ಕೊಳ್ಳೋದ್ರಿಂದ ಸ್ವಲ್ಪ ನಮಗೆ ಮನಸ್ಸಲ್ಲಿ ಇರ್ಸು ಮುರ್ಸು ಅನಿಸಿದರೂ ಕೂಡ ಈ ಒಂದು ಪರಿಹಾರ ಮಾಡ್ಕೊಂಡ್ವಿ ಅಂದರೆ ಖಂಡಿತ ನಿಮ್ಮ ಮನಸ್ಸು ಶಾಂತವಾಗಿರುತ್ತೆ, ಕೌಟುಂಬಿಕ ನೆಮ್ಮದಿಯನ್ನು ಕಂಡುಕೊಳ್ತೀರಾ, ಸುಖ ಸಂತೋಷವನ್ನು ಕಂಡುಕೊಳ್ತೀರಾ, ನೀವು ಅಂದುಕೊಂಡ ಕಾರ್ಯಗಳು ಕೂಡ ನೆರವೇರುತ್ತೆ ಸ್ನೇಹಿತರೆ. ಯಾವಾಗಲೂ ಅಷ್ಟೇ ಮನುಷ್ಯ ಜೀವನದಲ್ಲಿ ಒಳ್ಳೆಯ ರೀತಿಯಲ್ಲಿ ಪ್ರಗತಿಪರವಾಗಿ ಅವನು ಬದುಕಬೇಕು, ಸಮಾಜದಲ್ಲಿ ಸ್ಥಾನಮಾನವನ್ನು ಇಟ್ಕೊಳ್ಬೇಕು ಅಂತಂದರೆ ಖಂಡಿತ ಇದನ್ನು ನೀವು ಮಾಡಿಕೊಳ್ಬೇಕು. ರಾಜಕೀಯವಾಗಿ ಒಂದಷ್ಟು ಜನ ಶತ್ರುಗಳು ಹುಟ್ಕೊಳ್ಬೋದು, ನಿಮ್ಮ ಏಳಿಗೆಯನ್ನು ಸಹಿಸದೆ. ಹೀಗೆ ಏನರಲ್ಲಾದರೂ ಶತ್ರುಗಳಿರ್ತಾರೆ. ಈ ಶತ್ರು ವಿನಾಶನ ತಂತ್ರವನ್ನು ನೀವು ಮಾಡ್ಕೊಳ್ಳಿ. ಇದಕ್ಕೆ ಬೇಕಾಗಿರುವುದು ನಿಂಬೆಹಣ್ಣು ಸ್ನೇಹಿತರೆ, ಈ ನಿಂಬೆಹಣ್ಣು ಅಂದರೆ ಕಾಯಿನ ತೆಗೆದುಕೊಳ್ಬೇಡಿ, ಹಳದಿ ಬಣ್ಣದ ನಿಂಬೆ ಹಣ್ಣಿನಿಂದ ನೀವು ಮಾಡಿಕೊಳ್ಬೇಕು. ಹಾಗಾಗಿ 3 ನಿಂಬೆಹಣ್ಣನ್ನು ತೆಗೆದುಕೊಳ್ಳಿ. ಎಲ್ಲೂ ಕೂಡ ಚುಕ್ಕಿ ಕಲೆ ಏನೂ ಆಗಿರಬಾರ್ದು, ಆ ರೀತಿಯ ಒಂದು 3 ನಿಂಬೆಹಣ್ಣನ್ನು ತೆಗೆದುಕೊಳ್ಳಿ ಸ್ನೇಹಿತರೆ. 9 ತಾಮ್ರದ ಮೊಳೆ ಇದಕ್ಕೆ ಬೇಕಾಗೋದು. ಇದೆಲ್ಲ ನಿಮಗೆ ಪೂಜೆ ಸ್ಟೋರಲ್ಲಿ ಸಿಗುತ್ತೆ. ತಾಮ್ರದ ಮೊಳೆ 9 ಬೇಕಾಗುತ್ತೆ. 9 ತಾಮ್ರದ ಮೊಳೆಯನ್ನು ತೆಗೆದುಕೊಳ್ಳಿ. 3 ಬಣ್ಣದ ದಾರ, ಇದು ಕೂಡ ನಿಮಗೆ ಪೂಜಾ ಸ್ಟೋರ್ಗಳಲ್ಲಿ ಸಿಗುತ್ತೆ ಸ್ನೇಹಿತರೆ. ನಾನೇನಿಲ್ಲಿ ಪಿಕ್ಚರಲ್ಲಿ ಬಣ್ಣದ ದಾರವನ್ನು ಹಾಕಿದ್ದೀನಿ, ಆ ಥರದ್ದು 3 ಬಣ್ಣದ ದಾರವನ್ನು ತೆಗೆದುಕೊಳ್ಳಿ ಸ್ನೇಹಿತರೆ. ಅನಂತರವಾಗಿ ಸ್ನೇಹಿತರೆ, ಈ ಪರಿಹಾರವನ್ನು ನೀವು ಮನೆಯ ಒಳಗೆ ಯಾವ ಕಾರಣಕ್ಕೂ ಮಾಡೋ ಹಾಗಿಲ್ಲ ಸ್ನೇಹಿತರೆ. ಇದನ್ನು ನೀವು ಮನೆಯಿಂದ ಹೊರಗಡೆ ಮಾಡಿಕೊಳ್ಬೇಕು. ಮನೆಯಿಂದ ಹೊರಗಡೆ ಗೇಟ್ ಹತ್ರ ನೀವು ಮಾಡ್ಕೊಳ್ಬಹುದು ಸ್ನೇಹಿತರೆ. ಈ ಒಂದು 3 ಮೊಳೆ ಏನಿದೆ ನೋಡಿ ಸ್ನೇಹಿತರೆ, ಒಂದು ನಿಂಬೆಹಣ್ಣಿಗೆ 3 ದಿಕ್ಕಿಗೆ ಅಂದರೆ ತ್ರಿಕೋನ ಆಕಾರದಲ್ಲಿ 3 ಮೊಳೆಯನ್ನು ನೀವು ಚುಚ್ಚಬೇಕಾಗತ್ತೆ. ಅದು ಯಾರು ಶತ್ರುಗಳಿರ್ತಾರೆ ಅವರ ಹೆಸರನ್ನು ಹೇಳ್ಕೊಂಡು ಆ ನಿಂಬೆಹಣ್ಣಿಗೆ ಚುಚ್ಚಬೇಕು. ಯಾಕಂದರೆ ನಿಂಬೆಹಣ್ಣು ಅನ್ನೋದು ತಾಂತ್ರಿಕ ಪರಿಹಾರ ಶಾಸ್ತ್ರದಲ್ಲಿ ವಾಮಾಚಾರಗಳನ್ನು ಮಾಡೋದ್ರಲ್ಲಿ, ಪೂಜೆ ಪುನಸ್ಕಾರಗಳನ್ನು ಮಾಡೋದ್ರಲ್ಲಿ ಎತ್ತಿದ ಕೈ. ಇದು ವಿಪರೀತವಾದ ಶಕ್ತಿಯುತವಾದಂತಹ ಒಂದು ಹಣ್ಣು ಪದಾರ್ಥ. ಹಾಗಾಗಿ ಈ ನಿಂಬೆಹಣ್ಣಿನಿಂದ ನೀವು ಇದನ್ನು ಮಾಡ್ಕೋಬೇಕಾಗತ್ತೆ. ಈ 3 ಮೊಳೆಯನ್ನು ತ್ರಿಕೋನಾಕಾರದಲ್ಲಿ 3 ದಿಕ್ಕಿಗೆ 3 ಮೊಳೆಯನ್ನು ತ್ರಿಕೋನಾಕಾರದಲ್ಲಿ ನೀವು ಚುಚ್ಚಿಬಿಟ್ಟು ಅನಂತರವಾಗಿ ಸ್ನೇಹಿತರೆ, 3 ನಿಂಬೆಹಣ್ಣಿಗೂ ಅಷ್ಟೇ ಶತ್ರುಗಳು ಯಾರಿದ್ದಾರೆ ಅವರ ಹೆಸರುಗಳನ್ನು ಹೇಳ್ಕೊಂಡು ಹೇಳ್ಕೊಂಡು ಆ ನಿಂಬೆಹಣ್ಣಿಗೆ ಚುಚ್ಚಬೇಕಾಗುತ್ತೆ. ಶತ್ರುಗಳ ಕಾಟ ನಮಗೆ ಆಗಬಾರ್ದು, ನಮ್ಮ ತಂಟೆಗೆ ಬರಬಾರ್ದು ಅಂತೇಳಿ ಚುಚ್ಚಿ ಸ್ನೇಹಿತರೆ. ಅದಾದಮೇಲೆ ಒಂದು ಮೊಳದಷ್ಟು ದಾರವನ್ನು ತೆಗೆದುಕೊಳ್ಳಿ. 3 ಮೊಳ ತೆಗೆದುಕೊಳ್ಳಿ. ಒಂದೊಂದು ಒಂದೊಂದು ಮೊಳಕ್ಕೆ ಕಟ್ಟು ಮಾಡಿಕೊಂಡು ಈ 3 ನಿಂಬೆಹಣ್ಣುಗಳಿಗೂ ಕೂಡ ನೀವು ಈ ದಾರವನ್ನು ಸುತ್ತಿ ಸ್ನೇಹಿತರೆ, ಗಂಟು ಹಾಕ್ಬಿಟ್ಟು ಒಂದು ನಿಂಬೆಹಣ್ಣಿಗೆ ಗಂಟು ಹಾಕ್ಬಿಟ್ಟು ಈ 3 ನಿಂಬೆಹಣ್ಣಿಗೂ ಕೂಡ ತ್ರಿಭುಜಾಕಾರದಲ್ಲಿ ನೀವು ಸುತ್ತಬಿಡಿ ಸ್ನೇಹಿತರೆ. ಈ ಒಂದು ಅಷ್ಟಬಂಧ ಅನ್ನೋ ಥರ ಹೇಳೋ ಥರನೇ ಇದು 3 ರೀತಿಯ ಬಂಧವನ್ನು ಮಾಡುವಂಥದ್ದು, ಬಂಧನವನ್ನು ಮಾಡುವಂಥದ್ದು, 3 ರೀತಿಯಲ್ಲಿ ಇವ್ರನ್ನ ಬಂಧಿಸುವಂಥದ್ದು ಶತ್ರುಗಳನ್ನು. ಈ ರೀತಿ 3 ಕಡೆ ದಿಕ್ಕಿಗೂ ಕೂಡ ಈ 3 ಬಣ್ಣದ ದಾರವನ್ನು ಸುತ್ತಿ ತ್ರಿಭುಜಾಕಾರದಲ್ಲಿ ನೀವು ಸುತ್ತಬೇಕಾಗುತ್ತೆ ಸ್ನೇಹಿತರೆ. ಇದೇ ರೀತಿ 3 ನಿಂಬೆಹಣ್ಣಿಗೂ ಕೂಡ ಸುತ್ತಬಿಡಿ ಸ್ನೇಹಿತರೆ. ಸುತ್ತಿದ ನಂತರ 3 ರಸ್ತೆ ಕೂಡುವಂತಹ ಜಾಗ, ಸ್ವಲ್ಪ ಬೈಲಿರೋ ಕಡೆ, ಸ್ವಲ್ಪ ದೂರ ಇರೋ ಕಡೆ ನೋಡ್ಕೊಳ್ಳಿ. ಇದನ್ನು 3 ರಸ್ತೆ ಇರುತ್ತೆ, ಗದ್ದೆಗಳು ಬೈಲುಗಳ ಕಡೆ, ಇಲ್ಲ ಎಲ್ಲಾದರೂ ಒಂದು ಸ್ವಲ್ಪ ಲೇಔಟ್ ಕಡೆ ಆ ಥರ ಎಲ್ಲ ಇರುತ್ತೆ. ನೀವು ಅಂಥ ಜಾಗಗಳನ್ನು ನೋಡಿಟ್ಕೋಬೇಕು. ಪೌರ್ಣಮಿ ದಿನ ನೀವು ಮಾಡ್ಕೊಳ್ಳಿ ಸ್ನೇಹಿತರೆ. ಈ ಪರಿಹಾರವನ್ನು ಸಾಯಂಕಾಲ ಮಾಡ್ಕೊಳ್ಬೇಕು. ಅಂದರೆ ಸಾಯಂಕಾಲ ಸೂರ್ಯಾಸ್ತ ಆದ ನಂತರ ನೀವು ಮಾಡಿಕೊಳ್ಬೇಕು. ಮೂರು ದಾರಿಗಳು ಇರುವಂತಹ ಜಾಗಕ್ಕೆ ಹೋಗ್ಬಿಟ್ಟು ಸ್ನೇಹಿತರೆ, ಈ ಒಂದು ನಿಂಬೆಹಣ್ಣು ಮೊಳೆ ಏನಿರುತ್ತೆ ಅದನ್ನು ನೀವು ಒಂದು ದಿಕ್ಕಿಗೆ ತಿರುಗಿ ಅದನ್ನು ದೂರ ಬಿಸಾಕಿ, ಇನ್ನೊಂದು ಕಡೆ ರೋಡ್ ಕಡೆ ದಿಕ್ಕಿಗೆ ತಿರುಗಿ ಅದನ್ನು ಕೂಡ ದೂರ ಬಿಸಾಕಿ, ಸ್ವಲ್ಪ ಸೈಡಿಗೆ ಬೇಲಿ ಇರುತ್ತಲ್ವ ಆ ಕಡೆ ಬಿಸಾಕಿ, ಮೂರು ರಸ್ತೆ ಪಕ್ಕದಲ್ಲಿರುವಂಥ ಬೇಲಿಗೆ ತಿರುಗ್ಬಿಟ್ಟು ನೀವು ಬಿಸಾಕ್ಬಿಟ್ಟು ಮತ್ತೆ ಆ ಕಡೆ ತಿರುಗಿ ನೋಡಬೇಡಿ ಸ್ನೇಹಿತರೆ. ತಿರುಗಿ ನೋಡದೆ ಸೀದಾ ಮನೆ ಹತ್ರ ಬಂದುಬಿಡಿ ಸ್ನೇಹಿತರೆ. ಮತ್ತೊಂದು 48 ಗಂಟೆಗಳ ಕಾಲ ಆ ಕಡೆ ದಿಕ್ಕಿಗೆ ಹೋಗೋದಕ್ಕೆ ಹೋಗಬೇಡಿ. ಸಾಧ್ಯವಾದಷ್ಟು ಎಷ್ಟು ನಿಮಗೆ ಹೋಗೋಕ್ಕೆ ಸಾಧ್ಯ ಆಗಲ್ಲ ಅಷ್ಟು ನೀವು ಹೋಗಲೇಬೇಡಿ. ಮನೆಗೆ ಬಂದು ಕೈ ಕಾಲು ಮುಖವನ್ನೆಲ್ಲ ತೊಳ್ಕೊಳ್ಳಿ ಸ್ನೇಹಿತರೆ. ತೊಳ್ಕೊಂಬಿಟ್ಟು ದೇವರ ಪ್ರಸಾದ ಏನಾದರೂ ಇತ್ತು ಅಂದರೆ ಹಣೆಗೆ ಒಂದು ಬೊಟ್ಟನ್ನು ಇಟ್ಕೊಂಡು ಅನಂತರವಾಗಿ ದೇವರಿಗೆ ನಮಸ್ಕರಿಸ್ಕೊಂಡು ದೀಪಾರಾಧನೆಯನ್ನು ಮಾಡಿ ಇಷ್ಟಾರ್ಥಗಳನ್ನು ಸಿದ್ಧಿಸುವಂತೆ ಮಾಡು, ನನ್ನ ಕಷ್ಟಗಳನ್ನು ದೂರ ಮಾಡು, ಇವತ್ತು ನಾನು ಮಾಡ್ಕೊಂಡಿರೋ ಪರಿಹಾರ ಸಿದ್ಧಿಸುವಂತೆ ಮಾಡು. ಈ ರೀತಿಯಾಗಿ ಮೂರು ಪ್ರಶ್ನೆಗಳನ್ನು ದೇವರಿಗೆ ಹಾಕ್ಬಿಟ್ಟು ಕೋರಿಕೆಗಳನ್ನು ಹಾಕ್ಬಿಟ್ಟು ಅನಂತರವಾಗಿ ಸ್ನೇಹಿತರೆ ದೇವರಿಗೆ ನಮಸ್ಕಾರ ಮಾಡಿಕೊಂಡು ಯಥಾ ಪ್ರಕಾರ ನಿಮ್ಮ ಒಂದು ಕೆಲಸ ಕಾರ್ಯ ಏನಿರುತ್ತೆ ಆ ರೀತಿ ತೊಡಕೊಳ್ಳಿ. ನೀವು ಮರುದಿನದಿಂದನೇ ಗಮನಿಸ್ತಾ ಹೋಗ್ತೀರ, ಶತ್ರು ಬಾಧೆ ಅನ್ನೋದು ಸಂಪೂರ್ಣವಾಗಿ ನಿವಾರಣೆ ಆಗುತ್ತೆ. ಶತ್ರುಗಳು ನಿಮ್ಮ ಕಡೆ ತಿರುಗಿಯೂ ನೋಡೋದಿಲ್ಲ. ಅಷ್ಟೊಂದು ಮಟ್ಟಕ್ಕೆ ಈ ಒಂದು ಪರಿಹಾರ ನಿಮಗೆ ಅದ್ಭುತವಾಗಿ ಕೆಲಸ ಮಾಡುತ್ತೆ ಸ್ನೇಹಿತರೆ. ನೀವು ಮಾಡ್ಕೊಂಡ ನಂತರ ನೀವೇ ಆಶ್ಚರ್ಯ ಪಡ್ತೀರ. ಯಾಕಂದರೆ ನಿಮ್ಮ ಬದುಕು ಸಂಪೂರ್ಣವಾಗಿ ಬದಲಾಗ್ತಾ ಹೋಗುತ್ತೆ. ಇದುವರೆಗೂ ನೀವು ಕಂಡುಕೊಂಡಂಥ ಮಾನಸಿಕ ಹಿಂಸೆಗಳು, ವಿಚಲಿತಗಳು, ಕೋರ್ಟ್ ಕಚೇರಿ ಏನು ಸಮಸ್ಯೆಗಳಿರುತ್ತೆ, ಏನು ವ್ಯಾಜ್ಯಗಳಿರುತ್ತೆ, ಅದೆಲ್ಲವೂ ನಿವಾರಣೆಯಾಗಿ ಒಂದು ಶಾಂತ ರೀತಿಯಲ್ಲಿ ಬರ್ತಾರೆ. ಸಂಧಾನಕ್ಕೂ ಕೂಡ ಬಂದುಬಿಡ್ತಾರೆ ಸ್ನೇಹಿತರೆ. ಸಂಧಾನ ಆಗಬೇಕು ಅಂದರೆ ಅವರಾಗೆ ಹುಡ್ಕೊಂಬಂದು ಸಂಧಾನ ಮಾಡ್ಕೊಂಡು ಹೋಗ್ತಾರೆ ಈ ಒಂದು ಪರಿಹಾರದಿಂದ ಅಂತ ನಮಗೆ ಪರಿಹಾರ ಶಾಸ್ತ್ರದಲ್ಲಿ ತಿಳಿಸ್ಕೊಡ್ತಾರೆ ಸ್ನೇಹಿತರೆ. ಅಂತಹ ಒಂದು ಅನಾದಿ ಕಾಲದಿಂದ ಮಾಡ್ಕೊಂಬಂದಿರುವಂಥ ಅದ್ಭುತ ಪರಿಹಾರ ಸ್ನೇಹಿತರೆ. ಭಯ ಪಡದೆ ಆರಾಮಾಗಿ ಮಾಡಿಕೊಂಡು ನಿಮಗೇನಾದರೂ ಶತ್ರುಗಳಿಂದ ವಿಪರೀತ ಹಿಂಸೆ ಆಗ್ತಿದೆ ಅಂದರೆ ಹೀಗೆ ಮಾಡಿ ನೋಡಿ, ಖಂಡಿತ ಅದ್ಭುತವಾಗಿ ಫಲಿತಾಂಶವನ್ನು ಕಂಡುಕೊಳ್ತೀರ ಸ್ನೇಹಿತರೆ. ನಿಮ್ಮ ಜೀವನವನ್ನು ಸುಧಾರಿಸ್ಕೊಳ್ತೀರಾ. ಇವತ್ತಿನ ಈ ವಿಡಿಯೋ ನಿಮಗೆ ಉಪಯುಕ್ತವಾಗಿದ್ದರೆ ವಿಡಿಯೋಗೊಂದು ಲೈಕ್ ಕೊಟ್ಟು ಹೊಸಬರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಧನ್ಯವಾದಗಳು.